ಕರ್ನಾಟಕ ವಿಧಾನಸಭೆಯಲ್ಲಿ ದಲಿತರಿಗೆ ಮೀಸಲಿಟ್ಟಿದ್ದಂಥ S C P T S P ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಡೈವರ್ಟ್ ಮಾಡಿಕೊಂಡಂಥ ಒಂದು ವಿಚಾರದಲ್ಲಿ ಚರ್ಚೆ ನಡೀತಿದ್ದಂಥ ಸಂದರ್ಭದಲ್ಲಿ ಉತ್ತರ ಕೊಡಲಾಗದೆ ಮತ್ತೆ ದಲಿತರ ವಿಷಯ ಅಂತ ಬಂದ ತಕ್ಷಣ ಆರ್ ಎಸ್ ಎಸ್ನ ಮಧ್ಯ ತಂದು ಮತ್ತೆ ಡೈವರ್ಟ್ ಮಾಡಿ ಪ್ರಶ್ನೆಗೆ ಉತ್ತರ ಕೊಡದೆ ತಮ್ಮ ಹಳೆಯ ಚಾಳಿಯನ್ನು ಮುಂದುವರ್ಸ್ಕೊಂಡ್ಬರ್ತಾರೆ. ಯಾರು ಅಂತ ಹೇಳಿದ್ರೆ the same Mister Priyank Kharge. Basically ಅವ್ರ ಇಂಟೆನ್ಷನ್ ಒಂದೇ, ಸಮಾಜವನ್ನು ಒಡೆಯೋದು, ಬಾಬಾ ಸಾಹೇಬರು ಮತ್ತು ಆರ್ ಎಸ್ ಎಸ್ನ ನಡುವೆ ಒಂದು ಕಂದಕವನ್ನು ಸೃಷ್ಟಿ ಮಾಡೋದು. ಆರ್ ಎಸ್ ಎಸ್ ಅಂದರೆ ಕೇವಲ ಒಂದು ಜಾತಿಗೆ ಮಾತ್ರ ಸೀಮಿತ ಅಂತ ಹೇಳ್ತಾ ದಲಿತರ ಒಂದು ವೋಟ್ ಬ್ಯಾಂಕ್ನ ತಮ್ಮಗಡೆ ಪಡ್ಕೊಳ್ಳುವಂಥ ಕೆಲಸವನ್ನ ಮಾಡ್ಕೊತ ಬರ್ತಾ ಇದ್ದಾರೆ. ಆದರೆ ಸತ್ಯ ಅದಲ್ಲ. ನೀವು ಇತಿಹಾಸ ತೆಗೆದು ನೋಡಿದ್ರೆ ಆರ್ ಎಸ್ ಎಸ್ ಮತ್ತು ಅಂಬೇಡ್ಕರ್ ಅವರ ಇಬ್ಬರ ವಿಚಾರಧಾರೆಗಳೂ ಸಹ ದಲಿತರ ವಿಚಾರದಲ್ಲಿ ಒಂದೇ ಆಗಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಸ್ಥಾಪನೆ ಮಾಡಿದಂಥ ಡಾಕ್ಟರ್ ಜಿ ಅವರು ಅವತ್ತು ಏನಕ್ಕೆ ಆ ಉದ್ದೇಶ ಇಟ್ಕೊಂಡು ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಹಿಂದೂ ಸಮಾಜವನ್ನ ಒಗ್ಗೂಡಿಸಿ ಮೇಲ್ಜಾತಿ ಕೇಳ್ಜಾತಿ ಅಂತ ಏನೂ ಇರಬಾರ್ದು, ಎಲ್ಲರೂ ಒಟ್ಟಿಗೆ ಬಂದು ಒಂದು ಸಾಮರಸ್ಯವನ್ನು ಮುನ್ನೆಲೆಗೆ ತಂದು ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಿ ಹಿಂದೂಗಳಾಗಿ ಹಿಂದೂಗಳೆಲ್ಲ ಒಗ್ಗೂಡಿ ಒಂದು ರಾಷ್ಟ್ರ ಕಟ್ಟೋದ್ರಲ್ಲಿ ಮುನ್ನೆಲೆಗೆ ಬರಬೇಕು ಅಂತ ಹೇಳಿ ಆರ್ ಎಸ್ ಎಸ್ನ ಸ್ಥಾಪನೆ ಮಾಡಿದ್ರು. ಅಂಬೇಡ್ಕರ್ ಅವರು ಅಷ್ಟೇ ತಮ್ಮ ಭಾಷಣಗಳಲ್ಲಿ ಹೇಳ್ತಾರೆ, ಹಿಂದೂ ಧರ್ಮದಲ್ಲಿ ಅಸಂಖ್ಯ ಜಾತಿಗಳಿದಾವೆ, ಈ ಜಾತಿಗಳಿಂದ ಅಸ್ಪೃಶ್ಯತೆ ಇದೆ, ಎಲ್ಲ ಜಾತಿಗಳು ಒಂದಾಗಿ ಮುಂದೆ ಹೋದ್ರೆ ಮಾತ್ರ ನಾವು ಒಂದು ಸದೃಢ ರಾಷ್ಟ್ರವನ್ನ ಕಟ್ಟೋದಕ್ಕೆ ಸಾಧ್ಯ ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ಹಾಗಾದ್ರೆ ಇಬ್ಬರ ಚಿಂತನೆನೂ ಒಂದೇ ಆಗಿತ್ತಲ್ಲ, ಇಬ್ಬರದು ಒಂದೇ ಚಿಂತನೆ, ಅಸ್ಪೃಶ್ಯತೆ ನಿವಾರಣೆ, ಎಲ್ಲರೂ ಒಂದಾಗಬೇಕು, ಎಲ್ಲರೂ ಒಟ್ಟಿಗೆ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಕೈ ಜೋಡಿಸ್ಬೇಕು. ಇದು ಬೇಸಿಕ್ ಆರ್ ಎಸ್ ಎಸ್ ಮತ್ತು ಅಂಬೇಡ್ಕರ್ ಅವರ ನಡುವೆ ಇದ್ದಂಥ ಒಂದು ಸಾಮ್ಯತೆ. ಅಷ್ಟೇ ಯಾಕೆ, ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಒಂದು ಸಂಘದ ಶಿಬಿರಕ್ಕೆ ಮಹಾತ್ಮ ಗಾಂಧೀಜಿಯವರು ವಿಸಿಟ್ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ವಿಸಿಟ್ ಮಾಡಿದಾಗ ಸಂಘದ ಶಿಬಿರದಲ್ಲಿ ಕೂತಿದ್ದಂಥ ಕಾರ್ಯಕರ್ತರು, ಬಂದಿದ್ದಂಥ ಪದಾಧಿಕಾರಿಗಳೆಲ್ಲರೂ ಸಹ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ, ಒಟ್ಟಿಗೆ ಮಾತಾಡ್ತಾ ಇರ್ತಾರೆ, ಒಟ್ಟಿಗೆ ಬೈಠಕ್ನಲ್ಲಿ ಇರ್ತಾರೆ. ಯಾರೂ ಸಹ ಒಬ್ರು ಇನ್ನೊಬ್ಬರು ಜಾತಿಗಳನ್ನ ಕೇಳೋದಿಲ್ಲ, ಏನು ಆ ರೀತಿ ನಡೆಯೋದೇ ಇಲ್ಲ. ಇದನ್ನ ಕಂಡಂಥ ಮಹಾತ್ಮ ಗಾಂಧಿ ಅವ್ರಿಗೆ ಖುಷಿಯಾಗುತ್ತೆ. ಖುಷಿಯಾಗಿ ಅವತ್ತು ಡಾಕ್ಟರ್ ಹೆಡ್ಗೇವಾರ್ ಅವ್ರಿಗೆ ಹೇಳ್ತಾರೆ, ನೀವು ಸಮಾಜದಲ್ಲಿರುವಂಥ ಒಂದು ಅಸ್ಪೃಶ್ಯತೆ ನಿವಾರಣೆ ಮಾಡೋದ್ರಲ್ಲಿ ಒಂದು ದೊಡ್ಡ ಹೆಜ್ಜೆ ಇಟ್ಟಿದ್ದೀರಾ, ನೀವು ಸಕ್ಸಸ್ ಆಗಿದ್ದೀರಾ ಅಂತ ಹೇಳ್ತಾರೆ. ಸ್ವತಃ ಮಹಾತ್ಮ ಗಾಂಧಿ ಅವ್ರು ಹೇಳುವಂಥ ಮಾತಿದು. ಮಿಸ್ಟರ್ ಪ್ರಿಯಾಂಕ್ ಖರ್ಗೆ, ಇದನ್ನ ತಿಳ್ಕೋಬೇಕು ನೀವು, ಇದು ಇತಿಹಾಸದಲ್ಲಿ ದಾಖಲಾಗಿರುವಂಥದ್ದು. ನೆಕ್ಸ್ಟು, ನಾಗಪುರದಲ್ಲಿ ಒಂದು ಸಂಘದ ತೃತೀಯ ವರ್ಷದ ಒಂದು ಸಂಘ ಶಿಬಿರ ವರ್ಗಕ್ಕೆ ಯಾರನ್ನು ಕರಿಬೇಕು ಅಂತ ಒಂದು ಪ್ಲಾನಿಂಗ್ ಡಿಸ್ಕಷನ್ ಆಗಬೇಕಾದ್ರೆ ಹಿರಿಯ ಕಾರ್ಯಕರ್ತರೊಬ್ಬರು ಗುರೂಜಿಯವ್ರನ್ನ ಕೇಳ್ತಾರೆ, ಯಾವ ಗಣ್ಯ ವ್ಯಕ್ತಿಯನ್ನ ಕರಿಬೇಕು ಅಂತ ಹೇಳಿ. ಆಗ ಗುರೂಜಿಯವರು ರೇವ್ ರಾಮ್ಜಿ ಕವಾಡೆ ಅವ್ರನ್ನ ಕರಿಬೇಕು ಅಂತ ಹೇಳ್ತಾರೆ. ಅಲ್ಲಿದ್ದವ್ರಿಗೆಲ್ಲ ಆಶ್ಚರ್ಯ ಆಗುತ್ತೆ, ಯಾರು ಇವ್ರು ರೇವ್ ರಾಮ್ಜಿ ಕವಾಡೆ ಅಂತ ಹೇಳಿ. ಆಗ ಗುರೂಜಿ ಹೇಳ್ತಾರೆ, ನೋಡಿ, ಬಾಬಾ ಸಾಹೇಬರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡ ನಂತರ ಅವರ ಜೊತೆಯಲ್ಲಿದ್ದಂಥ ಹಲವಾರು ಜನ ರಾಜಕೀಯ ಕೊಟ್ಟೋದ್ರು, ಮತ್ತೆ ಕೆಲವರು ಬೇರೆ ಬೇರೆ ಜಾಗಗಳಿಗೆ ಹೊಟ್ಟೋದ್ರು. ಆದರೆ ಕೇವಲ ಇಬ್ಬರು ಮಾತ್ರ ಧರ್ಮದ ಬಗ್ಗೆ ಒಲವು ಮೂಡಿಸ್ಕೊಂಡಿದ್ರು. ಆ ಇಬ್ಬರಲ್ಲಿ ರೇವರಾಮಜಿ ಕವಾಡೆ ಅವರು ಕೂಡ ಒಬ್ರು ಅಂತ ಹೇಳ್ತಾರೆ. ಆದ್ರಿಂದ ಅವ್ರನ್ನ ಕರೆಸ್ಬೇಕು ಅಂತ ಹೇಳ್ತಾರೆ. ಅಲ್ಲಿದ್ದವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಹಾಗಾದ್ರೆ ಅವತ್ತು ಆರ್ ಎಸ್ ಎಸ್ನ ಆ ಶಿಬಿರಕ್ಕೆ ಕರೆಸಿದ್ದು ಅಂಬೇಡ್ಕರ್ ಅವರ ತುಂಬಾ ಕ್ಲೋಸ್ ಅನುಯಾಯಿ ಅವ್ರನ್ನ. ಇದರಿಂದನೇ ಅರ್ಥ ಆಗುತ್ತೆ ಯಾವ ರೀತಿ ಆರ್ ಎಸ್ ಎಸ್ ಮತ್ತು ಅಂಬೇಡ್ಕರ್ ಅವರ ಸಂಬಂಧ ಇತ್ತು ಅಂತ ಹೇಳಿ. ಅಷ್ಟೇ ಯಾಕೆ, ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ದೀಕ್ಷಾ ಸ್ವೀಕಾರ ಸಂದರ್ಭದಲ್ಲಿ, ಅಂದ್ರೆ ಬೌದ್ಧ ಧರ್ಮಕ್ಕೆ ದೀಕ್ಷಾ ಸ್ವೀಕಾರ ಸಂದರ್ಭದಲ್ಲಿ ನಾಗಪುರವನ್ನು ಆಯ್ಕೆ ಮಾಡ್ಕೊಳ್ತಾರೆ ಆ ಸಮಾರಂಭಕ್ಕೆ. ಆ ನಾಗಪುರವನ್ನು ಆಯ್ಕೆ ಮಾಡ್ಕೊಂಡ ತಕ್ಷಣ ಅವತ್ತಿದ್ದಂಥ ಎಡಚರ ಬೆಂಬಲಿತ ಕೆಲವು ಕಾಂಗ್ರೆಸ್ನವರು ಏನ್ ಹೇಳ್ತಾರೆ ಅಂದ್ರೆ, ಆರ್ ಎಸ್ ಎಸ್ಗೆ ಒಂದು ಮೆಸೇಜ್ ಕೊಡ್ಲಿಕ್ಕೋಸ್ಕರನೇ ಅವ್ರು ನಾಗ್ಪುರನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಒಂದು ಸುಳ್ಳು ಹೇಳ್ತಾರೆ. ಆ ವಿಷಯ ಸ್ವತಃ ಬಾಬಾ ಸಾಹೇಬರಿಗೆ ಗೊತ್ತಾಗುತ್ತೆ. ಅವರು ದೀಕ್ಷಾ ಸಂದರ್ಭದಲ್ಲಿ ಅವರ ಭಾಷಣ ಮಾಡ್ಬೇಕಾದ್ರೆ ಫಸ್ಟೇ ಕ್ಲಾರಿಟಿ ಕೊಟ್ಬಿಡ್ತಾರೆ, ನನಗೆ ಗೊತ್ತು ಬಹಳಷ್ಟು ಜನ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದೀರಾ, ನಾನು ನಾಗ್ಪುರಕ್ಕೆ ಈ ವಿಷಯಕ್ಕೋಸ್ಕರ ಬಂದೆ ಅಂತ ಹೇಳಿ, ಅದೆಲ್ಲ ಸುಳ್ಳು, ನಾನು ನಾಗ್ಪುರನ ಯಾಕಪ್ಪ ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ, ಬೌದ್ಧ ಧರ್ಮ ಪ್ರಚಾರದಲ್ಲಿ ನಾಗಪುರದ ಜನ ಬಹಳ ಪ್ರಮುಖ ಪಾತ್ರ ವಹಿಸಿದ್ದಾರೆ, ಅದಕ್ಕೋಸ್ಕರ ನಾಗ್ಪುರ ಆಯ್ಕೆ ಮಾಡ್ಕೊಂಡೆ. ಈ ವಿಚಾರದಲ್ಲಿ ಬಹಳಷ್ಟು ಸುಳ್ಳು ನರೇಟಿವ್ಗಳು ನಡೀತಾ ಇದ್ದಾವೆ, ಅದೆಲ್ಲ ಶುದ್ಧ ಸುಳ್ಳು ಅಂತ ಸ್ವತಃ ಬಾಬಾ ಸಾಹೇಬ್ರೆ ಹೇಳ್ತಾರೆ. ಸೊ ಈ ರೀತಿಯಾಗಿ ಒಂದು ಕಂದಕ ಸೃಷ್ಟಿ ಮಾಡುವಂಥ ಕೆಲಸ ಈಗೆಲ್ಲ ಆಗ್ಲಿಂದನೇ ನಡ್ಕೊಂಡ್ ಬರ್ತಾ ಇದೆ. ನಾನು ಆಗ್ಲೇ ಹೇಳ್ದಂಗೆ ಸಮಾಜದಲ್ಲಿ ಸಾಮರಸ್ಯ ಮೂಡಿಸುವಂತ ಒಂದು ಕಾರ್ಯವನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಡೇ ಒನ್ ಇಂದ ಮಾಡ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆನೂ ಅದೇ ಆಗಿತ್ತು, ಅವರ ಯೋಚನೆಗಳು ಕೂಡ ಅದೇ ಆಗಿತ್ತು. ಇದರಿಂದ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಇಬ್ಬರ ಚಿಂತನೆ, ಇಬ್ಬರ ಯೋಚನೆಗಳು ಎರಡೂ ಸಹ ಒಂದೇ ಆಗಿತ್ತು ಅಂತ ಹೇಳಿ. ಅಷ್ಟೇ ಯಾಕೆ, ಈ ಜಾತಿ ವ್ಯವಸ್ಥೆಯ ಕೇವಲ ನಗರಕ್ಕೆ ಮಾತ್ರ ಅಲ್ಲ, ಹಳ್ಳಿಗೆ ಮಾತ್ರವಲ್ಲ, ವನವಾಸಿಗಳಲ್ಲೂ ಇತ್ತು. ಅಂದಿನ ಕಾಲಘಟ್ಟದಲ್ಲಿ ವನವಾಸಿಗಳ ವಿಚಾರದಲ್ಲಿ ಬಾಬಾ ಸಾಹೇಬರಿಗೆ ಒಂದು ಒಳ್ಳೆಯ ಚಿಂತನೆ ಇತ್ತು. ಅವರು ವನವಾಸಿಗಳನ್ನ ಮುಖ್ಯವಾಹಿನಿಗೆ ತಂದು ಅವರಿಗೆ ಶಿಕ್ಷಣ ಕೊಟ್ಟು ಅವರಲ್ಲಿ ಫೇಸ್ ಮಾಡ್ತಿರುವಂಥ ಒಂದು ಹೆಲ್ತ್ ವಿಚಾರಗಳಿಗೆ ಅವ್ರಿಗೊಂದು ಒಳ್ಳೆ ಮೆಡಿಕಲ್ ವ್ಯವಸ್ಥೆಯನ್ನ ಮಾಡಬೇಕು, ಅವ್ರನ್ನ ಮುಖ್ಯವಾಹಿನಿಗೆ ತರಬೇಕು ಅಂತೇಳಿ ಬಾಬಾ ಸಾಹೇಬರು ಬಹಳಷ್ಟು ಕಡೆ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಅವ್ರು ಬಹಳಷ್ಟು ಕೆಲಸಗಳನ್ನ ಮಾಡಿದ್ರು. ವೆರಾಸ್ ಅದೇ ನಿಟ್ಟಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೂಡ ಅದರ ಯೋಚನೆ ಕೂಡ ಅದೇ ಆಗಿತ್ತು, ವನವಾಸಿಗಳನ್ನ ಮುಖ್ಯವಾಹಿನಿಗೆ ತರಬೇಕು ಅಂತೆಲ್ಲ ಹೇಳಿ. ಈ ನಿಟ್ಟಿನಲ್ಲಿ ಸರಸಂಘ ಚಾಲಕರಾಗಿದ್ದಂಥ ಗುರೂಜಿಯವರು ಅವತ್ತು ಬಾಳಾ ಸಾಹೇಬ್ ದೇಶಪಾಂಡೆ ಅವರನ್ನ ಈ ವನವಾಸಿಗಳ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ನೇಮಿಸ್ತಾರೆ. ಬಾಳಾ ಸಾಹೇಬ್ ದೇಶಪಾಂಡೆ ಅವರು ಇಮ್ಮಿಡಿಯೇಟ್ ಆಗಿ ಛತ್ತೀಸ್ಗಢಕ್ಕೆ ಹೋಗಿ ಅಲ್ಲಿರುವಂಥ ವನವಾಸಿಗಳನ್ನೆಲ್ಲ ಭೇಟಿ ಮಾಡಿ ಅವರ ಒಂದು ವಿಚಾರಧಾರೆಗಳು, ಅವರ ಒಂದು ಸಾವಿರಾರು ವರ್ಷಗಳ ಸಂಸ್ಕೃತಿ ಪರಂಪರೆ ವಿಚಾರವಾಗಿ ಆಳವಾಗಿ ಅಧ್ಯಯನ ಮಾಡಿ, ಅವರ ಶಿಕ್ಷಣದ ವಿಚಾರವಾಗಿ ಆಳವಾಗಿ ಅಧ್ಯಯನ ಮಾಡಿ ಅವರಿಗೆ ಶಿಕ್ಷಣ ಕೊಡಿಸೋದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡ್ತಾರೆ. ಅಟ್ the same time ಬಹಳಷ್ಟು ಜನ ವರ್ತಕರು ಅವರಿಂದ ಕಡಿಮೆ ಬೆಲೆಯಲ್ಲಿ ವಸ್ತುಗಳನ್ನ ಪರ್ಚೇಸ್ ಮಾಡಿ ಮಾರುಕಟ್ಟೆಯಲ್ಲಿ ಬಂದು ಅತಿ ಹೆಚ್ಚು ಲಾಭದಲ್ಲಿ ಮಾಡ್ತಾ ಇರ್ತಾರೆ. ಅದರ ವಿರುದ್ಧ ಒಂದು ಚಳುವಳಿ ನಡೆಯುವಂತೆ ಮಾಡ್ಕೊಳ್ತಾರೆ. ಚಳುವಳಿ ನಡೆದು ಅವರು ಮುಖ್ಯವಾಹಿನಿಗೆ ಬರುವಂತೆ ಮಾಡ್ಕೊಳ್ತಾರೆ. ಅವತ್ತು ಈ ಕಾರ್ಯದ ಹಿಂದೆ ಇದ್ದಿದ್ದು ಮತ್ತದೇ R S S, Rashtriya Swayam Sevak Sangh. ಇದೇ ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ವನವಾಸಿ ಕಲ್ಯಾಣ ಆಶ್ರಮ ಎಂಬ ಒಂದು ಅಖಿಲ ಭಾರತ ವ್ಯವಸ್ಥೆಗೆ ಒಳಪಡುತ್ತೆ. ಹಾಗಾದ್ರೆ mister Priyank Kharge, R S S ಮತ್ತು ಅಂಬೇಡ್ಕರ್ ಅವರಿಬ್ಬರೂ ಸಹ ವನವಾಸಿಗಳ ವಿಚಾರದಲ್ಲಿ ಒಂದೇ ಚಿಂತನೆ ಹೊಂದಿರಲಿಲ್ವಾ? ಆರ್ ಎಸ್ ಎಸ್ನ ಪ್ರಮುಖರ ಅವತ್ತು ವನವಾಸಿಗಳನ್ನ ಮುಖ್ಯವಾಹಿನಿಗೆ ತರುವಂಥ ವಿಚಾರವನ್ನ ಮುನ್ನೆಲೆಗೆ ತಂದು ಅವರಿಗೆ ಒಂದು ಶಿಕ್ಷಣದ ವ್ಯವಸ್ಥೆಯನ್ನು ಕೊಡ್ಲಿಲ್ವಾ? ಸಿ, ಇದೆಲ್ಲ ಇಷ್ಟಿನಲ್ಲಿ ಇರೋದು. ದಯವಿಟ್ಟು ಓದಿ, ಕಮೆಂಟ್ ಮಾಡೋಕ್ಕಿಂತ ಮುಂಚೆ. ಅಷ್ಟೇ ಯಾಕೆ, ಕೇರಳ ಅಂತ ಹೇಳಿದ್ರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಸ್ವಾಮಿ ವಿವೇಕಾನಂದರು ಹುಚ್ಚಾಸ್ಪತ್ರೆ ಅಂತ ಕರೆದ್ಬಿಟ್ಟಿದ್ರು. ಯಾಕಂದ್ರೆ ಅಲ್ಲಿದ್ದಂಥ ಅಸ್ಪೃಶ್ಯತೆ ಆ ಮಟ್ಟಕ್ಕಿತ್ತು. ಸುಮಾರು ಅರವತ್ನಾಲ್ಕು ಗಜದಷ್ಟು ದೂರ ನಿಂತ್ಕೊಂಡು ದಲಿತರು ಕೈ ಕಟ್ಕೊಂಡು ನಿಂತ್ಕೊಬೇಕಾಗಿತ್ತು. ಆ ಮಟ್ಟದ ಅಸ್ಪೃಶ್ಯತೆ ಇತ್ತು ಕೇರಳದಲ್ಲಿ. ಅಂತ ಕೇರಳದಂಥ ಕೇರಳದಲ್ಲಿ ಕಂಚಿ ಕಾಮಕೋಟಿ ಶಂಕರಾಚಾರ್ಯ ಶ್ರೀ ಶ್ರೀ ಜಯೇಂದ್ರ ಸರಸ್ವತಿಯವರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಮಂದಿಗೆ ಅನ್ಯ ಜಾತಿಯವರಿಗೆ ಪೌರೋಹಿತ್ಯದಲ್ಲಿ ತರಬೇತಿ ನೀಡಿ ಸುಮಾರು ನಲವತ್ತು ಸಾವಿರ ಜನರನ್ನು ಒಂದೆಡೆ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ರುದ್ರಾಕ್ಷಿ ಮಾಲೆ ಸಮೇತ ಕಂಚಿ ಕಾಮಕೋಟಿ ಪೀಠದ ಅಧಿಕೃತ ಒಂದು ಮೊಹರು ಒತ್ತಿದ ಪ್ರಮಾಣ ಪತ್ರವನ್ನು ನೀಡ್ತಾರೆ. ಇದ್ರ ಹಿಂದೆ ಇದ್ದಿದ್ದು ಯಾರಪ್ಪ ಅಂತ ಹೇಳಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾದ ಶ್ರೀ ಪಿ ಮಾಧವನ್. ಇವ್ರ ಹೆಸರು ಯಾರಿಗಾದ್ರೂ ಗೊತ್ತಾ ಇಲ್ಲಿ? ಅಥವಾ ಪ್ರಿಯಾಂಕ್ ಖರ್ಗೆ ಗೊತ್ತಾ, ಸಿದ್ದರಾಮಯ್ಯನ ಗೊತ್ತಾ? ಗೊತ್ತಿಲ್ಲ. ಯಾರು ಅಷ್ಟು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಪ್ರಚಾರ ಪ್ರಿಯರಲ್ಲ. ಪ್ರಚಾರಕರಾಗ್ಬೋದು, ಕಾರ್ಯಕರ್ತರಾಗ್ಬೋದು, ತಮ್ಮ ಕೆಲಸವನ್ನ ಸಮಾಜಕ್ಕೋಸ್ಕರ ಮಾಡ್ತಾನೇ ಇರ್ತಾರೆ. ಈ ರೀತಿಯಾದಂಥ ಹಲವಾರು ಉದಾಹರಣೆಗಳು, ನೂರಾರು ಸಾವಿರಾರು ಉದಾಹರಣೆಗಳು ಇತಿಹಾಸದಲ್ಲಿದ್ದಾವೆ. The same time ಅವತ್ತು ಮಾಡಿದಾಗೆ ಇವತ್ತೂ ಸಹ ಬಾಬಾ ಸಾಹೇಬರ ಒಂದು ವಿಚಾರಧಾರೆಯಲ್ಲಿ ಕಾಂಗ್ರೆಸ್ಸಿನವರು ಆರ್ ಎಸ್ ಎಸ್ನ ಮುನ್ನೆಲೆಗೆ ತಂದು ಒಂದು ದಲಿತರನ್ನ ದಾರಿ ತಪ್ಪಿಸುವಂಥ ಕೆಲಸವನ್ನು ಸತತವಾಗಿ ಮಾಡ್ತಾ ಬರ್ತಾ ಇದೆ. ಮತ್ತದೇ ಪ್ರಶ್ನೆ ಕೇಳೋದು, ದಲಿತರಿಗೆ ಮೀಸಲಿಟ್ಟಿದ್ದಂಥ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣವನ್ನ ಬೇರೆ ಕಡೆಗೆ ಯೋಜನೆಗಳಿಗೆ ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಿ. ಆ ಪ್ರಶ್ನೆಗೆ ಉತ್ತರ ಕೇಳಿದಾಗ ನಿಮಗೆ ಉತ್ತರ ಕೊಡಲಾಗದೆ ಮತ್ತದೇ ನಿಮ್ಮ ಹಳೆ ಚಾಳಿಯಲ್ಲಿ ಆರ್ ಎಸ್ ಎಸ್ನ ಮುನ್ನೆಲೆಗೆ ತಂದು ಅವರನ್ನ ಮನುವಾದಿಗಳಂತೆಲ್ಲ ಹೇಳಿ ಈ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಈಗಾಗಲೇ ಹಲವಾರು ಉದಾಹರಣೆಗಳು ಕೊಟ್ಟಾಗಿದೆ. ಆರ್ ಎಸ್ ಎಸ್ ಮತ್ತು ಅಂಬೇಡ್ಕರ್ರ ಚಿಂತನೆಗಳು ಎರಡು ಯಾವ ರೀತಿ ಒಂದೇ ಆಗಿತ್ತು, ಯಾವ ರೀತಿಯ ಕಲ್ಯಾಣ ಕಾರ್ಯಕ್ರಮಗಳನ್ನ ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಇವತ್ತಿನವರೆಗೂ ಆಲ್ಮೋಸ್ಟ್ ನೂರು ವರ್ಷದಲ್ಲಿ ದಲಿತರ ವಿಚಾರವಾಗಿ, ವನವಾಸಿಗಳ ವಿಚಾರವಾಗಿ ಮಾಡ್ತಾ ಬಂದಿದೆ ಅಂತ ಹೇಳಿ ಇದರಲ್ಲಿ ಇತಿಹಾಸದ ಪುಟಗಳಲ್ಲಿವೆ. ನಿಮ್ಗೆ ವಿಷಯಗಳು ತಿಳಿದಿಲ್ಲ ಅಂತ ಹೇಳಿದ್ರೆ ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡಿ, ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡಿ. ಈ ರೀತಿಯಾದ ಹಲವಾರು ಘಟನೆಗಳು ಆರ್ ಎಸ್ ಎಸ್ನಲ್ಲಿ ನೂರಾರು ವರ್ಷಗಳಿಂದ, ನೂರು ವರ್ಷಗಳಿಂದ ಆಲ್ಮೋಸ್ಟ್ ನಡ್ಕೊಂಡು ಬರ್ತಾ ಇದ್ದಾವೆ. ದಲಿತರ ವಿಚಾರವಾಗಿ, ವನವಾಸಿಗಳ ಕಲ್ಯಾಣ ವಿಚಾರವಾಗಿ ಹಲವಾರು ಯೋಜನೆಗಳು, ಹಲವಾರು ಪ್ರಚಾರಕರು ತಮ್ಮ ಕೆಲಸವನ್ನ ಮನೆ ಮಠ ಬಿಟ್ಟು, ಕುಟುಂಬವನ್ನು ಬಿಟ್ಟು ಮಾಡ್ತಾ ಬಂದಿದ್ದಾರೆ. ಇವ್ರ ಥರ ಒಂದು ಕುಟುಂಬವನ್ನೇ ರಾಜಕಾರಣ ಮಾಡ್ಕೊಂಡು ತಂದಿಲ್ಲ ಮುನ್ನೆಲೆಗೆ. ಆದ್ರಿಂದ ನೀವು ಇತಿಹಾಸದ ಈ ಉದಾಹರಣೆಗಳನ್ನ ತೆಗಿತಾ ನೋಡಿದ್ರೆ ಅಂಬೇಡ್ಕರ್ ಮತ್ತು ಆರ್ ಎಸ್ ಎಸ್ ರವರ ಚಿಂತನೆಗಳು ಎರಡೂ ಸಹ ಒಂದೇ ಇತ್ತು ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.